Hi, ನಮಸ್ಕಾರ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ.
Let's go.
ಹೊಸದಾಗಿ ಈಗ ಆಮ್ಲೆಟ್ ಮಾಡುವುದು ಹೇಗೆ ಎಂದು ನಿಮಗೆ ತೋರಿಸಿಕೊಡುತ್ತೇನೆ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಖಾರ, ಉಪ್ಪು, ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಅರಿಶಿನ. ಅರಿಶಿನ ಯಾಕೆ ಹಾಕಬೇಕಂದ್ರೆ ನಿಮಗೆ ಅದಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುವಂತಹ ಅರಿಶಿನವನ್ನು ಹಾಕಿ, ಸ್ವಲ್ಪ ಖಾರವನ್ನು ಹಾಕಿ, ಈ ಥರ ಹಾಕಿದ ನಂತರ ಎರಡು ಮೊಟ್ಟೆಯನ್ನು ತೆಗೆದುಕೊಳ್ಳಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈ ಥರ ಮಿಕ್ಸ್ ಮಾಡಿಕೊಳ್ಳಬೇಕು. ಚೆನ್ನಾಗಿ ಖಾರ, ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆದರೆ ನಾಲಿಗೆ ಚೆನ್ನಾಗಿರುತ್ತೆ. ಸ್ವಲ್ಪ ಒಲೆಯನ್ನು ಅಂಟಿಸಿ ಪಾತ್ರೆಯನ್ನಿಟ್ಟು ನಿಮಗೆ ಬೇಕಾದಷ್ಟು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಸ್ವಲ್ಪ ಅದರ ಅಷ್ಟೊಂದು ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ, ಜಾಸ್ತಿ ಹಾಕಿ ಮಿಕ್ಸ್ ಮಾಡಿಕೊಳ್ಳುವಂಥ ಮೊಟ್ಟೆ ಇದರ ಮೇಲೆ ಹಾಕಿ. ಯಾಕಪ್ಪ ಅಂದರೆ ಜಾಸ್ತಿ ಎಣ್ಣೆ ಹಾಕಿ ಅಂಟ್ಕೊಳ್ಳೋದಿಲ್ಲ ಜಾಸ್ತಿ. ಈ ಥರ ಚೆನ್ನಾಗಿ ಬರುತ್ತೆ. ಜಾಸ್ತಿನೇ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿಕೊಳ್ಬೇಕು. ಯಾಕಪ್ಪ ಅಂದರೆ ನಿಮಗೆ ಅದು ಅಂಟ್ಕೊಳ್ಳೋದಿಲ್ಲ ಪಾತ್ರೆಗೆ, ಚೆನ್ನಾಗಿ ಬರುತ್ತೆ ರೌಂಡ್ ಶೇಪಾಗಿ. ಈ ಥರ ಮಾಡ್ಕೊಳ್ಳಿ. ಖಾರ ಉಪ್ಪನ್ನು ಚೆನ್ನಾಗಿ ಎಲ್ಲ ಈ ಥರ ಪೇಸ್ಟ್ ಮಾಡಿ ಸ್ವಲ್ಪ ನಂತರ ಮೆಲ್ಲಗೆ ಈ ಥರ ಹಾಕಿ. ಇದು ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಆಗಿದೆ. ಈ ಥರ ಮಾಡ್ಕೊಳ್ಬೋದು ಮನೆಯಲ್ಲಿ. ಸಾಂಬಾರು ಆಗಿರ್ಬೋದು, ಅನ್ನ ಸಾಂಬಾರು ಆಗಿರ್ಬೋದು, ಚಪಾತಿ, ಇನ್ನು ಅನೇಕ ಪರೋಟ, ರೊಟ್ಟಿಯಲ್ಲಿ ಸಹ ಊಟ ಮಾಡ್ಬೋದು ಅನ್ನ ಸಾಂಬಾರಿಗೆ. ಇದು ಅನ್ನಕ್ಕೆ ಸುಂದರ ಬಿಸಿ ಬಿಸಿ ಅನ್ನ, ಅನ್ನ ಜೊತೆಗೆ ಬಿಸಿ ಬಿಸಿಯಾದಂಥ ಆಮ್ಲೆಟ್ ತಿಂದರೆ ಆಹಾ, ಎಂಥ ಸ್ವರ್ಗ ಸುಖನೇ ಇದು ಅಂತ ಅನ್ಕೋಬೋದು. ನೋಡಿ ಸ್ನೇಹಿತರೆ, ಚೆನ್ನಾಗಿ ಕುದ್ದಿದೆ, ಚೆನ್ನಾಗಿ ಬೆಂದಿದೆ ಆಮ್ಲೆಟ್. ಈ ಥರ ಸಿಂಪಲ್ಲಾಗಿ ಮಾಡಿಕೊಳ್ಬೋದು. ಇನ್ನೂ ಅನೇಕ ಬೇಕಾದರೆ ಸಾಮಗ್ರಿಗಳನ್ನು ಹಾಕ್ಕೊಳ್ಬೋದು. ಯಾವುದೇ ರೀತಿಯಾದಂಥ ಮಸಾಲೆ ಪದಾರ್ಥಗಳನ್ನು ಹಾಕಿರುವುದಿಲ್ಲ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೋಗಿ ಬನ್ನಿ. ಧನ್ಯವಾದಗಳು. ಶುಭ ದಿನ ಎಲ್ಲರಿಗೂ.